ಹಾಯ್ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಕೃಷಿ ಭೂಮಿ ಬಗ್ಗೆ ಸಂಬಂಧಪಟ್ಟಂತೆ ನಮ್ಮ ರೈತರಿಗೋಸ್ಕರ ಒಂದು ಹೊಸ ವಿಚಾರವನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅರ್ಜಿಯನ್ನು ಯಾವ ರೀತಿ ಹಾಕೋದು ಅನ್ನೋದನ್ನು ಸಹ ನಾನು ಹೇಳ್ತಾ ಇದ್ದೇನೆ. ಇವತ್ತಿನ ಒಂದು ಹೊಸ ಟಾಪಿಕ್ ಅಂದರೆ ಕೃಷಿ ಭಾಗ್ಯ ಯೋಜನೆ ಅಂತಕ್ಕಂಥದ್ದು. ಫ್ರೆಂಡ್ಸ್, ಈ ಯೋಜನೆ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ. ಫ್ರೆಂಡ್ಸ್, ಏನು ಕೃಷಿ ಭಾಗ್ಯ ಯೋಜನೆ, ಈ ಯೋಜನೆಯ ಉದ್ದೇಶವೇನು ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಇದು ರೈತ ವರ್ಗಕ್ಕೆ, ಎಲ್ಲ ವರ್ಗಕ್ಕೂ ಸಂಬಂಧಪಟ್ಟಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಮಾತ್ರ ಅಲ್ಲ, ಸಾಮಾನ್ಯ ರೈತರು ಸಹ ಈ ಯೋಜನೆಯಲ್ಲಿ ನಾವು ಅರ್ಜಿಯನ್ನ ಹಾಕ್ಬೋದು. ಆ ಯೋಜನೆಯೇ ಕೃಷಿ ಭಾಗ್ಯ ಯೋಜನೆ. ಕೃಷಿ ಭಾಗ್ಯ ಯೋಜನೆಯ ಮೊದಲ ಉದ್ದೇಶ ಅಂತಂದ್ರೆ ಮಳೆ ಆಶ್ರಿತ ಕೃಷಿ ಭೂಮಿಯನ್ನ ಸುಸ್ಥಿರ ಭೂಮಿಯನ್ನಾಗಿ ಮಾಡ್ತಕ್ಕಂಥದ್ದು. ಫ್ರೆಂಡ್ಸ್, ನೆನಪಿರಲಿ, 90% ಸಬ್ಸಿಡಿ ಇದೆ. ಸಾಮಾನ್ಯ ವರ್ಗದವರಿಗೆ 80% ಸಬ್ಸಿಡಿ ಇದೆ. ಫ್ರೆಂಡ್ಸ್, ನಾನು ಇದನ್ನ ಕೃಷಿ ಇಲಾಖೆಯನ್ನ ಸಂಪರ್ಕವನ್ನ ಮಾಡಿಕೊಂಡು ಇದರ ಬಗ್ಗೆ ಕೂಲಂಕಷವಾಗಿರ್ತಕ್ಕಂಥ ಮಾಹಿತಿಯನ್ನ ತಿಳ್ಕೊಂಡು ನಾನು ನಿಮಗೆ ಹೇಳ್ತಾ ಇರೋದು. ಫ್ರೆಂಡ್ಸ್, ಅರ್ಜಿ ನಮೂನೆ ಯಾವ ರೀತಿ ಇದೆ ಅನ್ನತಕ್ಕಂಥದ್ದನ್ನು ಈ ವಿಡಿಯೋದ ಕೊನೆಯ ಭಾಗದಲ್ಲಿ ಹಾಕ್ತೀನಿ. ಮತ್ತು ಮಾನ್ಯ ಕೃಷಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರು ಹೇಳಿರ್ತಕ್ಕಂಥ ಒಂದು ಪೇಪರ್ ಕಟಿಂಗ್ಸ್ ಸಹ ನಾನು ಈ ವಿಡಿಯೋದ ಕೊನೆಯಲ್ಲಿ ಹಾಕ್ತೀನಿ. ನಾನು ಯಾವುದೇ ಆಧಾರ ಇಲ್ಲದೆ ಸುಮ್ಮನೆ ಮಾಹಿತಿಯನ್ನ ಹೇಳಲ್ಲ ಫ್ರೆಂಡ್ಸ್. ಹಾಗಾಗಿ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿದ್ರೆ ನೀವು ಯಾವ ರೀತಿ ಅರ್ಜಿಯನ್ನ ಸಲ್ಲಿಸಬೇಕು ಮತ್ತು ಈ ಯೋಜನೆ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಸಹ ನಾನು ಹೇಳ್ತೀನಿ ಫ್ರೆಂಡ್ಸ್. ಎರಡನೇದು, ಮಳೆ ನೀರು ವ್ಯರ್ಥವಾಗದಂತೆ ಕೃಷಿ ಹೊಂಡವನ್ನ ಮಾಡ್ತಕ್ಕಂಥದ್ದು. ಮಳೆ ನೀರು ವ್ಯರ್ಥವಾಗದಂತೆ ಕೃಷಿ ಹೊಂಡವನ್ನ ಮಾಡೋದು, ಆ ನೀರನ್ನು ನಾವು ಬೇಸಿಗೆ ಕಾಲದಲ್ಲಿ ಬೆಳೆಗಳಿಗೆ ಯೂಸ್ ಮಾಡಲು ಬಳಸ್ಕೊಳ್ಬಹುದು ಫ್ರೆಂಡ್ಸ್. ನೆಕ್ಸ್ಟ್ ಇನ್ನು ಸಬ್ಸಿಡಿ ಏನಪ್ಪಾ ಅಂತಂದ್ರೆ ಬದು ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಸಬ್ಸಿಡಿನೂ ಸಹ ಕೊಡ್ತಾರೆ. 90% SC STಗೆ, ಸಾಮಾನ್ಯ ವರ್ಗಕ್ಕೆ 80% ಸಬ್ಸಿಡಿಯನ್ನು ಕೊಡ್ತಾರೆ ಫ್ರೆಂಡ್ಸ್. ಬದು ನಿರ್ಮಾಣಕ್ಕೂ ಸಹ ಸಬ್ಸಿಡಿ ಸಿಗುತ್ತೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಕೃಷಿ ಹೊಂಡಗಳ ನಿರ್ಮಾಣ. ಕೃಷಿ ಹೊಂಡಗಳನ್ನು ಸಹ ನಾವು ನಿರ್ಮಾಣ ಮಾಡೋದಕ್ಕೆ ಕೃಷಿ ಇಲಾಖೆಯಿಂದ ಕೃಷಿ ಭಾಗ್ಯ ಯೋಜನೆಯಲ್ಲಿ 80% ಅನ್ನ ಕೊಡ್ತಿದ್ದಾರೆ ಫ್ರೆಂಡ್ಸ್. ಕೃಷಿ ಹೊಂಡಗಳ ನಿರ್ಮಾಣ ಮಾಡೋದ್ರಿಂದ ಸಹ ನೀವು ಮೀನುಗಾರಿಕೆಗೆ ಯೂಸ್ ಮಾಡ್ಬೋದು, ಬೆಳೆಗಳಿಗೆ ನೀರನ್ನು ಹಾಯಿಸಲು ಸಹ ಯೂಸ್ ಮಾಡ್ಬೋದು. ಬಟ್ ಈ ಕೃಷಿ ಹೊಂಡಕ್ಕೆ ಇಂತಿಷ್ಟು ಅಂತ ಅಳತೆ ಇರಬೇಕು. ನಾನು ಬೇಕಾದರೆ ನೀವು ಮಾಹಿತಿಯನ್ನು ಕೇಳಿದ್ರೆ ಇನ್ಬಾಕ್ಸಲ್ಲಿ ಕಳಿಸಿ, ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ತೇನೆ ಫ್ರೆಂಡ್ಸ್. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಕೃಷಿ ಹೊಂಡದಲ್ಲಿ ನೀರುಗಳು ಇಂಗದಂತೆ ಪಾಲಿಥಿನ್ ಹೊದಿಕೆಯನ್ನು ಸಹ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದಕ್ಕೂ ಸಹ 90% ಮೀಸಲಾತಿಯನ್ನ, 90% ಸಬ್ಸಿಡಿಯನ್ನ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಪಾಲಿಥಿನ್ ಹೊದಿಕೆಯನ್ನು ಸಹ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಕೃಷಿ ಹೊಂಡಗಳಿಂದ ನೀರನ್ನು ಎತ್ತಲು ಅದಕ್ಕೂ ಸಹ ಸೌಲಭ್ಯವನ್ನು ಕೊಟ್ಟಿದ್ದಾರೆ. ಕೃಷಿ ಹೊಂಡದಿಂದ ನೀರನ್ನು ಎತ್ತಲು ಡೀಸೆಲ್ ಅಥವಾ ಪೆಟ್ರೋಲ್ ಅಥವಾ ಸೋಲಾರ್ ಪಂಪ್ ಸೆಟ್ಗಳ ವ್ಯವಸ್ಥೆಗೂ ಸಹ ಸಬ್ಸಿಡಿಯನ್ನು ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ರೈತರಿಗೋಸ್ಕರ. ಯಾರು ಅರ್ಹ ರೈತರು ಇದ್ದಾರೋ ಈಗಲೇ ಕೂಡ ಅರ್ಜಿಯನ್ನು ಸಲ್ಲಿಸಿ ಈ ಯೋಜನೆಯಿಂದ ಲಾಭವನ್ನು ಪಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ರಿ, ಇಷ್ಟಕ್ಕೊಂದು ಬದು ನಿರ್ಮಾಣಕ್ಕೆ ಸಂಬಂಧಪಟ್ಟ ಕೊಟ್ಟಿದ್ದಾರೆ, ಪಾಲಿಥೀನ್ ಹೊದಿಕೆ ಕೊಟ್ಟಿದ್ದಾರೆ, ಕೃಷಿ ಹೊಂಡಕ್ಕೆ ಸಂಬಂಧಪಟ್ಟಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಕೃಷಿ ಹೊಂಡದಲ್ಲಿರ್ತಕ್ಕಂಥ ನೀರನ್ನ ಬೆಳೆಗಳಿಗೆ ಹಾಯಿಸಲು ಅದಕ್ಕೂ ಸಹ ಸಬ್ಸಿಡಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ನೀರನ್ನು ಬೆಳೆಗಳಿಗೆ ಹಾಯಿಸಲು ಸೂಕ್ಷ್ಮ ನೀರಾವರಿ ವ್ಯವಸ್ಥೆಯನ್ನು ಸಹ ಜಾರಿ ತಂದಿದ್ದಾರೆ. ನೀರನ್ನ ಬೆಳೆಗಳಿಗೆ ಹಾಯಿಸುವುದಕ್ಕೋಸ್ಕರ ಸೂಕ್ಷ್ಮ ನೀರಾವರಿ ವ್ಯವಸ್ಥೆಯನ್ನು ಜಾರಿ ತಂದಿದ್ದಾರೆ ಫ್ರೆಂಡ್ಸ್. ಈ ಯೋಜನೆಯ ಎಲ್ಲದಕ್ಕೂ ಸಹ SC STಗೆ 90%, ಸಾಮಾನ್ಯ ವರ್ಗದವರಿಗೆ 80% ಫ್ರೆಂಡ್ಸ್. ಎಲ್ಲ ರೈತರು ಸಹ ಅರ್ಜಿಯನ್ನು ಸಲ್ಲಿಸ್ಬೋದು. ಈಗಲೇ ಅರ್ಜಿಯನ್ನು ಸಲ್ಲಿಸಿ ಫ್ರೆಂಡ್ಸ್. ಬೇಕಾಗ್ತಕ್ಕಂಥ ದಾಖಲೆಗಳು ಏನು? ನಂಬರ್ 1, ರೈತರ ಭಾವಚಿತ್ರ. Number 2, Aadhaar card. Aadhaar ಕಾರ್ಡಿಗೆ ಕಡ್ಡಾಯವಾಗಿ ಮೊಬೈಲ್ ನಂಬರನ್ನು ಲಿಂಕ್ ಮಾಡಿಸ್ಕೊಳ್ಳಿ. Number 3, bank passbook. Bank ಪಾಸ್ಬುಕ್ಗೆ NPCI seed ಆಗಿರಬೇಕು. ಓಕೆ, ಬ್ಯಾಂಕ್ ಪಾಸ್ಬುಕ್ ಇರಬೇಕು. ನಂಬರ್ 4, ಪಹಣಿ. ಇತ್ತೀಚಿನ ಒಂದು ಪಹಣಿಯನ್ನು ನೀವು ಯಾವತ್ತು ಅರ್ಜಿ ಸಲ್ಲಿಸ್ತೀರೋ ಅವತ್ತಿಂದ ಒಂದು ಹೊಸ ಪಹಣಿಯನ್ನು ತೆಗೆದುಕೊಂಡು ಹೋಗ್ರಿ. ನೆಕ್ಸ್ಟ್, ತಹಶೀಲ್ದಾರರಿಂದ ಪಡೆದಂತಹ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. SC ST ಆದರೆ ಒಂದ್ಸತಿ ಜಾತಿ ಪ್ರಮಾಣ ಪಡಿಸಿದ್ರೆ ಲೈಫ್ ಲಾಂಗ್ ಬರುತ್ತೆ. ಇನ್ಕಮ್ ಸರ್ಟಿಫಿಕೇಟ್ 5 ಇಯರ್ಸ್ ಇರುತ್ತೆ. ಸಾಮಾನ್ಯ ವರ್ಗದವರಿಗೆ ಆದರೆ ಒಂದ್ಸತಿ ಮಾಡಿಸಿದ್ರೆ 5 ವರ್ಷ ಬರುತ್ತೆ ಫ್ರೆಂಡ್ಸ್. ಮತ್ತು FID, farmer ಐಡಿಯನ್ನು ತೊಗೊಳ್ರಿ. ಇಷ್ಟು ದಾಖಲೆಗಳನ್ನು ಒಂದು ಸೆಟ್ ಜೆರಾಕ್ಸ್ ತೊಗೊಳ್ರಿ. ನಾನು ಈಗ ನಿಮ್ಗೆ ಈ ವಿಡಿಯೋದಲ್ಲಿ ಒಂದು ಫಾರ್ಮೇಟನ್ನು ಹಾಕ್ತೀನಿ ಸಹ, ಆ ಫಾರ್ಮೇಟನ್ನು ನೀವು ಒಂದ್ಸತಿ ನೋಡ್ಕೊಳ್ರಿ. ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ ಬೇಕಾದರೆ ಅದನ್ನು ತೆಗೆಸ್ಕೊಳ್ರಿ. ಇಲ್ಲ ಅಂದರೆ ನಿಮಗೆ ಫಾರ್ಮೇಟ್ ಸಿಗಲಿಲ್ಲ ಅಂದರೆ ನನಗೆ ಮೆಸೇಜ್ ಮಾಡಿರಿ, ನಾನು ನಿಮಗೆ ಆ ಫಾರ್ಮೇಟನ್ನು ಕಳಿಸ್ಕೊಡ್ತೀನಿ. ಆ ಫಾರ್ಮೇಟನ್ನು ಜೆರಾಕ್ಸ್ ಮಾಡಿಕೊಂಡು, ನಾನು ಹೇಳಿರ್ತಕ್ಕಂಥ ದಾಖಲಾತಿಗಳನ್ನು ಸೆಟ್ ಜೆರಾಕ್ಸ್ ಮಾಡಿಕೊಂಡು ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಕೃಷಿ ಭಾಗ್ಯ ಯೋಜನೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿ ಫ್ರೆಂಡ್ಸ್. ರೈತ ಸಂಪರ್ಕ ಇದು ಯಾವುದೇ ರೀತಿಯ ಫೇಕ್ ಮಾಹಿತಿ ಅಲ್ಲ ಫ್ರೆಂಡ್ಸ್. ಯಾಕೆಂದ್ರೆ ಪೇಪರಲ್ಲಿ ಬಂದಿರತಕ್ಕಂಥ ಕಟಿಂಗ್ಸ್ ಅನ್ನು ಸಹ ನಿಮಗೆ ತೋರಿಸ್ತೀನಿ ನಾನು. ಮತ್ತೆ ಇದ್ರ ಬಗ್ಗೆ ಆನ್ಲೈನ್ ಸಹ ಇನ್ಫಾರ್ಮೇಶನ್ ಇದೆ. ಆನ್ಲೈನ್ ಒಳಗೂ ಸಹ ನೀವು ನಮ್ಮನೆ ಒಂದು ಫಾರಮ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಕೃಷಿ ಭಾಗ್ಯ ಯೋಜನೆಯಲ್ಲಿ ನಮ್ಮನೆ ಒಂದು ಫಾರ್ಮ್ ತಗೊಂಡಿದ್ರೆ ನಿಮ್ಮ ಕಂಪ್ಯೂಟರ್ ಸೆಂಟರ್ನವರು ತಗೊಡ್ತಾರೆ ಫ್ರೆಂಡ್ಸ್. ಸಿಗ್ಲಿಲ್ಲ ಅಂದ್ರೆ ನೀವು ಮೆಸೇಜ್ ಹಾಕ್ರಿ, ನಾನು ಕಳಿಸ್ಕೊಡ್ತೀನಿ. ಯಾಕೆ ತಲೆ ಕೆಡಿಸ್ಕೊಳ್ತೀರಾ ಫ್ರೆಂಡ್ಸ್? ಇಷ್ಟೇ. ಈ ಹೇಳಿರ್ತಕ್ಕಂಥ ದಾಖಲಾತಿಗಳನ್ನ ಒಂದನೇದು ನಂಬರ್ 1 ಆಧಾರ್ ಕಾರ್ಡ್, ನಂಬರ್ 2 ಪಾಣಿ, ನಂಬರ್ 3 FID ತಗೊಳ್ರಿ. ಮತ್ತೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ತಗೊಳ್ಳಿ, ಒಂದು ಫೋಟೋ ಹಾಕಿ, ನಮ್ಮನೆ ಒಂದು ಫಾರಂ ಫಿಲ್ ಮಾಡಿ, ಅಷ್ಟು ಒಂದು ಪಿನ್ ನೋಡ್ಬಿಟ್ಟು ನಿಮಗೆ ಏನು ಉದ್ದೇಶ ಇದೆಯೋ ಆ ಉದ್ದೇಶಕ್ಕೆ ಅರ್ಜಿಯನ್ನು ಕೊಡ್ರಿ ಫ್ರೆಂಡ್ಸ್. ತಂತಿ ಬೇಲಿ ಸೌಲಭ್ಯಗಳು ಸಹ ಇದ್ದಾವೆ. ತಂತಿ ಬೇಲಿ ಸೌಲಭ್ಯ ಇದೆ, ಬದು ನಿರ್ಮಾಣ ಇದೆ, ಕೃಷಿ ಹೊಂಡ ಇದೆ, ಪಾಲಿಥಿನ್ ಹೊದಿಕೆ ಇದೆ.
Solar, petrol diesel solar ಹೊದಿಕೆಗೆ ಸಂಬಂಧಪಟ್ಟಂತಿದೆ. ಸೂಕ್ಷ್ಮ ನೀರಾವರಿ ವ್ಯವಸ್ಥೆ ಇದೆ. 90%ರಷ್ಟು ಸಬ್ಸಿಡಿ ದರದಲ್ಲಿ, 90ರಷ್ಟು ಸಬ್ಸಿಡಿ ದರದಲ್ಲಿ ನಿಮಗೆ ಸಾಲ ಸೌಲಭ್ಯಗಳು ದೊರೆತಿದೆ. ಈ ಯೋಜನೆಯನ್ನು ಬಳಸ್ಕೊಳ್ಳಿ ಫ್ರೆಂಡ್ಸ್. ಏನಾದ್ರು ನಿಮಗೆ ಸಮಸ್ಯೆ, ಏನಾದ್ರು ಮಾಹಿತಿಯನ್ನು ಬೇಕಾದರೆ ನಮಗೆ ಮೆಸೇಜ್ ಮಾಡಿ. ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ. ನಿಮ್ಗೆ ಒಳ್ಳೊಳ್ಳೆ ವಿಚಾರಗಳನ್ನು ನಾನು ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. Thank you, thank you all friends. ನಮ್ಮ ಕನಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ. ಈ ವಿಡಿಯೋದ ಕೊನೆಯಲ್ಲಿ ನಾನು ಕಟಿಂಗ್ಸು ಮತ್ತು ಆ ಅಪ್ಲಿಕೇಶನ್ ಫಾರ್ಮೆಟನ್ನು ಹಾಕಿದ್ದೀನಿ ಫ್ರೆಂಡ್. Okay, thank you. ಈ ಹೊಸ ಮಾಹಿತಿಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. Thank you all.